ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Shambhavi vlog. Thumbnail ನೋಡ್ತಿದ್ದಂಗೆ ಗೊತ್ತಾಗತ್ತೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಸೊ ನಾನು ನಿನ್ನೆ ಒಂದು ಸ್ಪ್ರೇ ತೋರಿಸಿದ್ದೆ, ಹೇಗೆ ಅದನ್ನು ಅಪ್ಲೈ ಮಾಡಬೇಕು, ಅದು ಶೈನಿಂಗ್ ಹೇಗಿರುತ್ತೆ ಅಂತೇಳಿ. So this is the second day. ನಾನು ತಲೆ ಸ್ನಾನ ಮಾಡಿದ್ದೀನಿ ಮತ್ತು ಅದು ಆ ಶೈನಿಂಗ್ ಹಾಗೇ ಇದೆ, ತುಂಬ ಚೆನ್ನಾಗಿದೆ ಅದು ಶೈನಿಂಗು. ಆಮೇಲೆ ಬೇರೆ ಬೇರೆ ಥರ ತೋರ್ಸೋಕ್ಕಿಲ್ಲ, ನ್ಯಾಚುರಲ್ಲಾಗಿ ನಾನು ಹೇಗೆ ತೋರಿಸುತ್ತೋ ಹಾಗೆ ತೋರಿಸಿದ್ದೀನಿ ಶೈನಿಂಗ್ ಮಾಡಿ. ಸೊ ನಾನು ತುಂಬ ದಿವಸದ ನಂತರ, ಎಷ್ಟು ದಿವಸದ ನಂತರ ಹೋಗಬೇಕು ಅಂದ್ಕೊಂಡೆ ಹೊರಟಿದ್ದೀವಿ, ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಆನ್ the way ನಿಮಗೆ ತೋರಿಸ್ತೀನಿ ನೋಡಿ. ಕಲ್ಲುಗಳೆಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ ಅಂತ ಹೇಳಬೇಕು. ಕವಿರತ್ನ ಕಾಳಿದಾಸದಲ್ಲಿ ರಾಜ್ಕುಮಾರ್ ಹೇಳ್ತಾರಲ್ಲ, ಆಕಾಶದಾಗೆ ಬಣ್ಣ ಬಳ್ದೋನು ಯಾರು, ಅದು ಬೆಟ್ಟ ಗುಡ್ಡಗಳನ್ನು ಮಡಗ್ದೋನು ಯಾರು ಅಂತ. ನಿಜವಾಗ್ಲೂ ಯಾರು ಮಡಗಿದ್ದಾರೆ ಅನ್ಬೇಕು. ಒಳ್ಳೆ ಜೋಡಿಸಿ ಇಟ್ಟಂಗಿದೆ, ಒಂದಕ್ಕೊಂದು ಜೋಡಿಸಿ ಇಟ್ಟಂಗಿದೆ, ಅಷ್ಟು ಚೆನ್ನಾಗಿದೆ. ಈ ಕಲ್ಲುಗಳು ಜೋಡಿಸಿಟ್ಟಿರೋದು ನೋಡಿಬಿಟ್ರೆ ನಮಗೆ ತುಂಬ ಆಶ್ಚರ್ಯ ಆಗುತ್ತೆ. ಸೊ ಅದೇ ವೇ ನಾವು ಹೋಗ್ತಾ ಚನ್ನಗಿರಿ ಮೇಲೆ, ಚಿತ್ರದುರ್ಗದ ಮೇಲೆ ಹೋದಾಗ ಇವೆಲ್ಲ ನೋಡ್ತಕ್ಕಂಥ ಒಂದು ಸೀನ್ಗಳು, ಆ ರೋಡನ್ನು ಕಲ್ಲನ್ನು ಕೊರೆದುಬಿಟ್ಟು ರೋಡನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಓಕೆ, ನಾವು ಬೆಳಗ್ಗೆ 6 ಗಂಟೆ ಮನೆ ಬಿಟ್ಟರು, ಸಂಜೆ ನಾವು 4:30 5 ಗಂಟೆಗೆ ರೀಚ್ ಆದ್ವಿ ಮಂತ್ರಾಲಯಕ್ಕೆ. ಸೊ ಸಂಜೆನೇ ನಾವು ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನಾವು ಸಂಜೆ ನೋಡಿದಾಗ ಈ ಸೀನ್, ಬ್ಯೂಟಿಫುಲ್ ಸೀನ್, ಲೈಟಿಂಗ್ಸ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಒಂದೊಂದು ಒಂದೊಂದು ಈ ಪೇಂಟಿಂಗ್ಸ್ ಇದೆಯಲ್ಲ, ಇದನ್ನು ಮೋಸ್ಟ್ಲಿ ಪೇಂಟಿಂಗ್ಸ್ ಅನ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿಗಳದ್ದು. ಆಮೇಲೆ ಇಲ್ಲಿ ಅವರ ಶ್ರೀಕೃಷ್ಣಂದು ಅವತಾರಗಳು, ನರಸಿಂಹನ ಅವತಾರ, ಆಮೇಲೆ ಇನ್ನು ಎಷ್ಟು ಅವತಾರಗಳನ್ನೆಲ್ಲ ಇದನ್ನೆಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಇದೆಲ್ಲ ನೋಡೋಕ್ಕೆ ಒಂಥರ ಚೆಂದ. ನಾವು ಬೆಳಗ್ಗೆ ವಿಸಿಟ್ ಕೊಡೋಣ ಅಂದ್ಕೊಂಡು, ಬೆಳಗ್ಗೆ ಬೇಡ, ಬೆಳಗ್ಗೆ ಎದ್ದು ಬೇರೆ ಕಡೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಸೊ ನಮಗಿರೋದೇ 2 ಡೇಸ್. ಸೊ ಈವ್ನಿಂಗ್ ಬಂದ್ವಿ. ಈವ್ನಿಂಗಲ್ಲೇ ನಾವು ಟೈಮ್ ವೇಸ್ಟ್ ಮಾಡೋಕ್ಕೆ ನಾವು ರೆಡಿ ಇರಲಿಲ್ಲ. ಸೊ ಇಲ್ಲೇ ನೋಡೋಣ ಅಂತೇಳಿ. ಬಟ್ ಸಂಜೆ ಟೈಮಿಂಗ್ಸ್ ತುಂಬ ಪ್ರಶಸ್ತವಾಗಿತ್ತು, ತಂಪಾಗಿತ್ತು, ವಾತಾವರಣವೂ ಚೆನ್ನಾಗಿತ್ತು. ನಮ್ಮ ರೂಮ್ ಸಹಿತನೂ ತುಂಬ ಸಫಿಷಿಯೆಂಟಾಗಿತ್ತು. ಒಳ್ಳೆ ಸ್ನಾನ, ಒಳ್ಳೆ ಇದೆಲ್ಲ ಮಾಡಿ ಫ್ರೆಶ್ಶಾಗಿ ಆಗಿಬಿಟ್ಟು ಹೋಗಿ ಸ್ವಾಮಿ ದರ್ಶನ ಮಾಡಿಕೊಂಡು ಬಂದ್ವಿ. ತುಂಬ ಖುಷಿಯಾಯಿತು ಇದನ್ನು ನೋಡಿದ್ರೆ. ಇಲ್ಲಿ ಒಂದೊಂದು ಅವತಾರಗಳನ್ನು ಹಾಕಿದ್ದಾರೆ, ಹನುಮನ ಅವತಾರಗಳು ಹಾಕಿದ್ದಾರೆ. ಅವ್ರದ್ದೇ ಇವ್ರದ್ದು ಅಂತಲ್ಲ, ಬಟ್ ಎಲ್ಲದು ಇದನ್ನು ಪೇಂಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಅದು ಕೆಳಗಡೆ ಬರೆದಿದ್ದಾರೆ ಏನಕ್ಕೆ ಇದು ಅಂತ ಹೇಳ್ಬಿಟ್ಟು. ಆಮೇಲೆ ಶ್ರೀ ಶ್ರೀನಿವಾಸನ ಕಲ್ಯಾಣ, ಪದ್ಮ ಶ್ರೀನಿವಾಸರ ಕಲ್ಯಾಣ ಅದನ್ನು ಹಾಕಿದ್ದಾರೆ. ಅದನ್ನು ಓದ್ತಾ ಹೋದರೆ ತೋರ್ಸೋಕ್ಕೆ ಆಗಲ್ಲ. ಇನ್ನೂ ಒಂದು ಸೈಡ್ ಇತ್ತು, ಅದು ತುಂಬ ದೊಡ್ಡಕ್ಕಿದೆ, ಅದನ್ನು ತೋರ್ಸೋಕ್ಕೆ ಆಗಲ್ಲ. ಹೇಳಿದ್ನಲ್ಲ, ಅದು ಎಷ್ಟು ತೋರಿಸಿದ್ರು ಅದನ್ನು ಓದ್ತಾ ಕೂತ್ಕೊಂಡ್ಬಿಟ್ರೆ ಸಾಕಾಗೋದೇ ಇಲ್ಲ ಅಷ್ಟು. ಬಟ್ ಒಂದು ಸಣ್ಣದು ಒಂದು ಕ್ಲಿಪ್ಪಿಂಗ್ಸ್ ನಿಮ್ಗೆ ಒಂದು ಝಲಕ್ಕಿರಲಿ ಅಂತ. ನೀವು ಆಲ್ರೆಡಿ ನೋಡಿದ್ದೀರಾ, ನೋಡಿದ ಮೇಲೆ ಯಾರ್ಯಾರು ನೋಡಿದ್ದೀರಾ, ಯಾರ್ಯಾರು ಹೋಗಿದ್ದೀರಾ ಕಮೆಂಟಲ್ಲಿ ಹೇಳ್ತೀರಾ? ಓಕೆ, ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು, ತುಂಬ ಖುಷಿಯಾಯಿತು ನೋಡಿದ ತಕ್ಷಣವೇ. ಆಮೇಲೆ ದೇವರ ದರ್ಶನ, ರಾಯರ ದರ್ಶನ ತುಂಬ ಹತ್ರದಲ್ಲಿ ಆಯಿತು. ಹತ್ರ ಅಂದರೆ ತುಂಬ ಹತ್ರದಲ್ಲಿ ಆಯಿತು. ಖುಷಿಯೇ ಆಗೋಗ್ಬಿಡ್ತು ನನಗಂತೂ ಅದು ನೋಡಿ.
ಏನು ಹೇಳ್ತಲ್ಲ, ಕಣ್ಣಲ್ಲಿ ನೀರು ತುಂಬ್ಕೊಂಡಂಗೆ ಆಗ್ಬಿಡ್ತು ನನಗೆ. ಕೆಲವೊಂದು ದೇವರನ್ನ ನೋಡಿಬಿಟ್ರೆ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಅಂದರೆ ಆ ಭಾವಾತ್ಮಕ ಇದೆಯೋ ಏನು ಅಂತ ಗೊತ್ತಿಲ್ಲ, ತುಂಬ ಖುಷಿಯಾಯಿತು. ತುಂಬ ಹತ್ತಿರದಿಂದ ನೋಡಿದ್ವಿ. ನಮ್ಮ ಅಣ್ಣನಿಗೆ ಬಾಸ್ ಅವರು ಫ್ರೆಂಡ್ ಇದ್ದರು ಅಂತೇಳಿ, ಸೊ ಅವರು ಪರ್ಮಿಷನ್ ಅಂತ ಹತ್ತಿರದಲ್ಲಿ ನನಗೆ ತುಂಬ ರಾಯರ ದರ್ಶನ ಹತ್ತಿರ ತುಂಬ ಚೆನ್ನಾಗಿತ್ತು. ಅಲ್ಲಿ ಅಕ್ಷತೆ ಕೊಟ್ಟರು, ಅಲ್ಲಿ ಪ್ರಸಾದ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ರಾತ್ರಿ ನಾವು ರೂಮಲ್ಲಿ ಉಳ್ಕೊಂಡು ಬೇರೆ ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹೇಳ್ತೀನಿ ಎಲ್ಲಿ ಹೋಗ್ತೀನಿ ಅಂತ ಹೇಳಿ. ಸೊ ಇದಿಷ್ಟು ಒಂದು ದರ್ಶನ, ಒಂದೊಂದು ಒಂದೊಂದು ಝಲಕ್ಕು ನಿಮಗೆ. ಫ್ರೆಂಡ್ಸ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ಗಳಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಒಳ್ಳೊಳ್ಳೆ ಕಮೆಂಟ್ಗಳು ಕೊಡಿ. ನೀವು ಕೆಲವೊಂದು ಸ್ಥಳಗಳು ಹೋಗಿದ್ದರೆ ಹೇಳಿ, ಕಮೆಂಟಲ್ಲಿ ಹೇಳ್ತೀರಾ ಅಲ್ವಾ?
ಹೇಳಿದ್ನಲ್ಲ, ಪದ್ಮ ಶ್ರೀನಿವಾಸರ ಕಲ್ಯಾಣ ಅಂತ ಹೇಳ್ಬಿಟ್ಟು ಅದ್ರದ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಓಕೆ.
ನಾವೆಲ್ಲ ರಾಜ್ಕುಮಾರ್ ಫಿಲಮಲ್ಲಿ ನೋಡಿದ್ದು ಅವ್ರನ್ನೆಲ್ಲ, ಹಳೆ ರಾಜ್ಕುಮಾರ್ ಫಿಲಮ್ ಇತ್ತಲ್ಲ ಆ ಥರ ನೋಡಿದ್ದು. ಇವು ತುಂಬ ಚೆನ್ನಾಗಿದೆ ರಾಜ್ಕುಮಾರ್ ಫಿಲಮಲ್ಲಿ ನೋಡಿದ್ರೆ, ಹಿಂದಿನವರು ನೋಡಿದರೆ ಅದನ್ನೆಲ್ಲ ಗೊತ್ತಾಗುತ್ತೆ. ಅದನ್ನೆಲ್ಲ ಒಂದೊಂದು ಒಂದೊಂದು ಇದೆಲ್ಲ ನೋಡಿದರೆ ನೆನಪಾಗುತ್ತೆ. ಇಲ್ಲಿ ಕತೆಗಳೆಲ್ಲ ಬರೆದಿರ್ತಾರೆ ಕೆಳಗಡೆ, ಏನು ಅದು, ಏನು ಅವತಾರಗಳೇನು ಅಂತ ಹೇಳ್ಬಿಟ್ಟು ಕೆಳಗಡೆ ಬರ್ತಾರೆ. ತುಂಬ ಪೇಷನ್ಸ್ ಇದ್ದರೆ ಅದನ್ನು ನೋಡ್ಕೊತ ಹೋಗ್ಬೋದು, ಅದು ಓದ್ಕೊತ ಹೋಗ್ಬೋದು. ತುಂಬ ಇಂಟ್ರೆಸ್ಟ್ ಇರೋರು ನೋಡ್ಕೊತ ಹೋಗ್ಬೋದು. ತುಂಬ ಚೆನ್ನಾಗಿದೆ ಇದು. ಇದು ವರಹ ರೂಪ, ವರಹ ರೂಪ ಇದು. ಓ ಮೈ ಗಾಡ್, ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಕೈ ಹಿಡ್ಕೊಂಡು ಹಿಡ್ಕೊಂಡು ನನಗೆ ಕೈ ನೋವೇ ಬಂದುಬಿಡ್ತು, ಹಾಗಾಗ್ಬಿಡ್ತು. ಆ ಕತೆಗಳೆಲ್ಲ ಗೊತ್ತಾದರೆ ನಿಮ್ಗೆ ಈ ಸೀನ್ಗಳೆಲ್ಲ ಗೊತ್ತಿರುತ್ತೆ, ಅವ್ರು ಯಾವ್ಯಾವ ರೂಪ ತಗೊಂಡ್ರು, ಯಾವುದು ಮಾಡಿದ್ರು ಅಂತ ಹೇಳ್ಬಿಟ್ಟು. ಸೊ ಒಳಗೊಂದು ಎಂಟ್ರಿ ಕೊಟ್ವಿ. ಅಲ್ಲಿ ರಥೋತ್ಸವ ಅಂದರೆ ಬೆಳ್ಳಿ ರಥೋತ್ಸವ, ಚಿನ್ನದ ರಥೋತ್ಸವ ಅದೆಲ್ಲ ನಡೀತಾ ಇತ್ತು. ಅದನ್ನು ನೋಡಿಕೊಂಡು ಇನ್ನೂ ನಮಗೆ ಎಲ್ಲ ತುಂಬ ಚೆನ್ನಾಗಾಯಿತು. ತಂಪು ಹೊತ್ತಿನಲ್ಲಿ ನೋಡಬೇಕಾದ್ರೆ ಖುಷಿ ಆಗತ್ತೆ ರೀ. ಬೆಳಗ್ಗೆ ಎದ್ದು ಬಿಸಿ ಬಿಸಿಲು, ಕಾವು, ಸೆಕೆ, ಆಮೇಲೆ ಕಾಲು ಸುಡ್ತಾ ಇರತ್ತೆ. ಓಕೆ, ಅದರಿಂದ ನೆಕ್ಸ್ಟು ನಾವು ಹಂಪಿ ಬಂದ್ವಿ. ಹಂಪಿ ಬಂದು ಹಂಪಿ ವಿರೂಪಾಕ್ಷನ ಸ್ವಾಮಿ ದರ್ಶನ ಮಾಡೋಣ ಅಂತ ಹೇಳಿ ಬಂದ್ವಿ. ಇವೆಲ್ಲ ನೋಡಿದ್ರೆ ಎಂತೆಂಥ ಕಲ್ಲಲ್ಲಿ ಕಟ್ಟಡ, ಆವಾಗಿನ ಕಾಲದಲ್ಲಿ ಯಾವುದೇ ಟೆಕ್ನಾಲಜಿ ಇಲ್ದಲೆ ಇಷ್ಟು ಚೆನ್ನಾಗಿ ಮಾಡೋದಂತ ಖುಷಿ ಆಯಿತು. ನೋಡಿ ಇಲ್ಲಿ ಇಬ್ಬರು ಇದ್ದಾರೆ, ತಿಂಡಿ ಯಾರ್ಯಾರು ಬಾಳೆಹಣ್ಣು ತಗೊಂಬಂದು ಅವ್ರ ಹತ್ರ ಕಿತ್ಕೊಂಬಂದು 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 ತಿಂದ್ಕೊಂಡು ಇದು ಮಾಡ್ತಾಯಿದ್ದಾರೆ. ಸೊ ಇದಿಷ್ಟು ತುಂಬ ಚೆನ್ನಾಗಿ. ಮತ್ತು ಅಲ್ಲೊಂದು ಇನ್ನೊಂದು ಮರ್ತ್ಬಿಟ್ಟೆ ಫ್ರೆಂಡ್ಸಲ್ಲಿ, ಅಲ್ಲೊಬ್ಬರು ಕ್ಯಾಟ್ರಿಂಗ್ ಕೊಡ್ತಿದ್ರು, ತುಂಬ ಚೆನ್ನಾಗಿ ಒಂದು ವಿಡಿಯೋ ಮಾಡಬೇಕಾಗಿತ್ತು. ಸೊ ಇದಿಷ್ಟು
ಇಷ್ಟು ನೋಡಿದ್ರಲ್ಲ ನಂದು ಪುಟಾಣಿ ಒಂದು ಕ್ಲಿಪ್ಪಿಂಗ್ಸ್ ಹಾಗೆ ನಂದು ಟ್ರಿಪ್ಪು ವ್ಲಾಗನ್ನು ನೋಡಿದ್ವಿ. ಓಕೆ, ಮತ್ತೆ ಸಿಗೋಣ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ thank you, bye bye, take care.